ಹೊಳಲ್ಕೆರೆ ಜನವರಿ ಎರಡ್ ಸಾವಿರದ ಇಪ್ಪತ್ತಾರು ದಿನಾಂಕ ಹದಿನಾಲ್ಕು ಮತ್ತು ಹದಿನೈದನೇ ತಾರೀಕಿನಂದು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ಕ್ಷೇತ್ರದಲ್ಲಿ ವಾಲ್ಮೀಕಿ ಮೈದಾನದಲ್ಲಿ ಶ್ರೀ ಗುರು ಸಿದ್ದರಾಮೇಶ್ವರರ ಎಂಟುನೂರ ಐವತ್ಮೂರನೇ ಜಯಂತ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಗುತ್ತಿದೆ. ಈ ಕಾರ್ಯಕ್ರಮಕ್ಕೆ ಮೂವತ್ತಕ್ಕೂ ಹೆಚ್ಚು ಮಠಾಧೀಶ ಸ್ವಾಮೀಜಿಗಳು ಆಗಮಿಸಲಿದ್ದು, ದಿನಾಂಕ ಹದಿನಾಲ್ಕರಂದು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ ಮತ್ತು ಎಂಎಲ್ಎ, ಎಂಪಿಗಳು, ಬಿಜೆಪಿ ನಾಯಕರು, ರಾಜಕೀಯ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಈ ಕಾರ್ಯಕ್ರಮವು ಹೊಳಲ್ಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಚಂದ್ರಪ್ಪರವರ ಅಧ್ಯಕ್ಷತೆಯಲ್ಲಿ ನಡೆಯುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ಬರುವಂತಹ ರಾಜಕೀಯ ಗಣ್ಯರಿಗೂ ಹಾಗೂ ಸ್ವಾಮೀಜಿಗಳಿಗೆ ಟಿ ಬಿ ಕುಮಾರ್ ತಾಲೂಕು ಬಿಜೆಪಿ ಮಂಡಲ ಅಧ್ಯಕ್ಷರು ತುಂಬು ಹೃದಯದ ಸ್ವಾಗತ ಕೋರುತ್ತಿದ್ದಾರೆ. ಸಕಲ ಭಕ್ತಾದಿಗಳು ಎಂಟುನೂರ ಐವತ್ಮೂರನೇ ಸಿದ್ದರಾಮೇಶ್ವರರ ಜಯಂತಿ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿಕೊಂಡಿದ್ದಾರೆ. ವರದಿ ಶೋಭಾ ಬೆಂಗಳೂರು.
ಹಾಂ, ಡಿ ಬಿ ಕುಮಾರ್, ನಾನು ಮಂಡಲ ಪಂಚಾಯತ್ ಅಧ್ಯಕ್ಷ ಬಿ ಜೆ ಪಿ. ಆಮೇಲೆ ಅವ್ರಿಗೆ ಸಬ್ ಸಪ್ರೇಟ್ ಎಲ್ಲ ಪೂಜೆ ಪುನಸ್ಕಾರ ಎಲ್ಲದಕ್ಕೂ ಸಬ್ ಸಪ್ರೇಟ್ ಒಂದು ಟೀಮ್ ಮಾಡಿ ಮಾಡಿ ಅವ್ರನ್ನೆಲ್ಲ ಸಬ್ ಸಪ್ರೇಟ್ ಮಾಡಿದ್ದೆ. ಗುರುಗಳನ್ನೆಲ್ಲ ಒಂದು ಕಡೆ ಸೇರಿಸಿ ಅವ್ರಿಗೆ ಒಂದು ಪೂಜೆ ಇದು ಎಲ್ಲ ಮಾಡೋಕ್ಕೆ, ಆಮೇಲೆ ಬಂದವ್ರನ್ನ ಸ್ವಾಗತಿಸೋಕ್ಕೆ ಅದಕ್ಕೊಂದು ಕಮಿಟಿ ಮಾಡಿದ್ದಾರೆ. ಅದ್ರಾಗೆಲ್ಲ ಮುಂದಾಳ್ತಾ ಚಂದ್ರಪ್ಪರ ಇರ್ತಾರೆ, ಅವ್ರ ಮೂಲಕನೇ ಅವ್ರನ್ನೆಲ್ಲ ಸ್ವಾಗತ ಮಾಡ್ತಾರೆ. ಪಕ್ಷದಲ್ಲಿ ಹದಿನಾಲ್ಕನೇ ತಾರೀಕು ನಮ್ಮ ವಿಜಯೇಂದ್ರಣ್ಣರು, ಆಮೇಲೆ ಈಶ್ವರ್ ಖಂಡ್ರೆ, ಬಸವರಾಜು, ಆಮೇಲೆ ನಾಗರಾಜು, ಆಮೇಲೆ ಬೆಳ್ಳಿ ಪ್ರಕಾಶು, ಸುರೇಶು, ರಮೇಶ್ ಅಣ್ಣ, ಸಿದ್ದರಾಮಣ್ಣವರು ಎಲ್ಲರೂ ಬರ್ತಾರೆ. ನಾಳೆ ಫಂಕ್ಷನ್ ಬರೋಂಥ ಎಲ್ಲ ಸ್ವಾಮೀಜಿಗಳಿಗೂ ಮತ್ತು ಎಲ್ಲ ಗಣ್ಯರಿಗೂ, ಎಲ್ಲ ರಾಜಕಾರಣಿಗಳಿಗೂ ಮತ್ತು ಮುಖಂಡರಿಗೂ ನಾವು ಎಲ್ಲರಿಗೂ ಶುಭ ಹಾರೈಸ್ತೀವಿ.
ಚುನಾವಣೆಗಳಲ್ಲಿ ತಾವು ಏನಾದ್ರೂ ಸ್ಪರ್ಧೆ ಮಾಡೋರು ಇದ್ದೀರಾ ಸರ್?
ಹ್ಮ್. ಇಲ್ಲ, ಅದು ಕ್ಯಾಟಗರಿ ಬರ್ಬೇಕಲ್ಲ. ಕ್ಯಾಟಗರಿ ಬಂದ್ರೆ ಸ್ಪರ್ಧೆ ಮಾಡ್ತೀವಿ. ಹ್ಮ್ ಕ್ಯಾಟಗರಿ ಅವಕಾಶ ಸಿಕ್ಕು ಜನ ಎಲ್ಲ ಅಣ್ಣ ನೀನೇ ಆಗ್ಬೇಕು ಅಂತ ಒಪ್ಪಿಗೆ ಅಂದ್ರೆ ನಾನು ಆಗನಷ್ಟೇ.
ಮತ್ತೆ ಸ್ಪರ್ಧೆ ಮಾಡ್ತೀರಾ?
ನಾನು ಜನಗಳ ವಿರೋಧ ಮಾಡ್ಕೊಂಡು ನಾನು ಆಗ್ತೀನಿ ಅಂತ ಈಗ ನಾನು ಯಾವ ಎಲೆಕ್ಷನ್ನಾಗೂ ನಾನು ಎಂದೂ ಮುಂದೆ ನಾನು ನಾನು ಅಂತ ಹೋಗಿಲ್ಲ.
ಪಕ್ಷ ಏನ್ ನಿರ್ಧಾರ ಮಾಡುತ್ತೋ ಅದಕ್ಕೆ ತಾವು ಬದ್ಧ.
ಹಾಂ, ಮಾಡಿದೆ. ಅದೇ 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 ಪಕ್ಷದ ಜನಗಳ ತೀರ್ಮಾನನೇ ಅಂತಿಮ ತೀರ್ಮಾನ. ಯಾಕಂದ್ರೆ ಅವ್ರಿಲ್ದಲೆ ನಾವೇನು ಮಾಡಕ್ ಬರಲ್ಲ. ಅವ್ರ ಒಪ್ಪಿಗೆ ಏನು ಕೊಟ್ಟರೆ ನಾವೇನಾರು ಮಾಡ್ಬೋದು.